ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಮೇಲೆ ಮಾರಾಟ ತೆರಿಗೆಯನ್ನು ಹೆಚ್ಚಿಸಿ ಪ್ರತಿ ಲೀಟರ್ ಪೆಟ್ರೋಲ್ಗೆ ಮೂರು ರೂಪಾಯಿ, ಡೀಸೆಲ್ಗೆ ಮೂರುವರೆ ರೂಪಾಯಿ ಹೆಚ್ಚಳವನ್ನು ಮಾಡಿದೆ. ಇದು ಈಗ ರಾಜ್ಯ ರಾಜಕಾರಣದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗ್ತಾ ಇರೋದು ಮತ್ತು ವಿಪಕ್ಷಗಳಿಗೆ ಇದು ಆಹಾರವಾಗಿ ಸಿಗ್ತಾ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಜನಗಳವ್ರಿಗೆ ಓಟ್ ಹಾಕಲಿಲ್ಲ ಲೋಕಸಭಾ ಚುನಾವಣೆಯಲ್ಲಿ ಅನ್ನೋ ಕಾರಣಕ್ಕೆ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡ್ತಾ ಇದೆ, ಜನಗಳ ಹೊಟ್ಟೆ ಮೇಲೆ ಹೊಡಿತಾ ಇದೆ ಅಂತೇಳಿ ಬಿ ಜೆ ಪಿನವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ನವರು ಕೂಡ ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಸಿದ್ದು ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಹೆಚ್ಚಿಸಿದಿಲ್ಲ, ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಅಷ್ಟಾಗಿ ವಿರೋಧ ವ್ಯಕ್ತವಾಗ್ತಾ ಇಲ್ಲ. ಈ ಹಿಂದೆ ನರೇಂದ್ರ ಮೋದಿಯವರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ನೂರರ ಗಡಿಯನ್ನು ದಾಟಿಸ್ತಲ್ಲ, ಆಗ ಜನಗಳಿಗೆ ಇದ್ದಂಥ ರೋಷ, ಆಕ್ರೋಶ, ಆವೇಶ ಇಲ್ಲಿ ಕಾಣ್ತಾ ಇಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಹೆಚ್ಚಳ ಮಾಡಿರೋದು ಹಲವು ಜನಗಳಿಗೆ ಬೇಸರ ಆಗಿದೆ, ಅದಕ್ಕೆ ಬೇಸರವನ್ನು ಹೊರ ಹಾಕ್ತಾ ಇದ್ದಾರೆ. ಈ ರೀತಿ ಮಾಡಬಾರ್ದಾಗಿತ್ತು ಸರ್ಕಾರ ಅಂತ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಆಕ್ರೋಶ ಕೇಳಿ ಬರ್ತಿಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಈ ರೀತಿ ಬೆಲೆ ಏರಿಕೆ ಮಾಡಬಾರ್ದಾಗಿತ್ತು ಅಂತ ಹೇಳುವ ಜನರು ತಕ್ಷಣವೇ ಅಯ್ಯ ಬಿಡ್ರಿ, ಗ್ಯಾರಂಟಿ ಯೋಜನೆಗಳಿಗೆ ಪ್ರತಿಯೊಂದು ಮನೆಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಫ್ರೀ ಕರೆಂಟ್ ಕೊಡ್ತಾ ಇದ್ದಾರೆ, ತಿಂಗ್ಳಿಗೆ ಸಾವಿರಾರು ರೂಪಾಯಿ ಉಳಿತಾ ಇದೆ, ಮೂರು ರೂಪಾಯಿ ಪೆಟ್ರೋಲ್ಗೆ ಈಸ್ಕೊಂಡ್ರೆ ಈಸ್ಕೊಳ್ಳಿ ಬಿಡಿ ಅಂತ ಹೇಳುವವರೇ ಹೆಚ್ಚು. ಹೀಗಾಗಿ ಬಿ ಜೆ ಪಿ ನಾಯಕರ ಪ್ರತಿಭಟನೆ ಅಷ್ಟು ಪರಿಣಾಮ ಬೀರ್ತಾ ಇಲ್ಲ. ಜೊತೆಗೆ ಯಾವಾಗ ಸಿದ್ದರಾಮಯ್ಯನವರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆನ ಹೆಚ್ಚಳ ಮಾಡಿ ಕರ್ನಾಟಕದಲ್ಲಿ ಪೆಟ್ರೋಲ್ ಒಂದು ಲೀಟರ್ ನೂರ ಎರಡು ಪಾಯಿಂಟ್ ಎಂಬತ್ತಾರು ರೂಪಾಯಿ ಗಡಿ ದಾಟ್ತೋ, ಆಗ ಹಲವು ಜನ ಅಂದರೆ ಪ್ರಜ್ಞಾವಂತರಾಗ್ಬೋದು ಅಥವಾ ಸಿದ್ದರಾಮಯ್ಯನವರ ಅಭಿಮಾನಿಗಳು ಅಂತನಾರು ಅಂದ್ಕೊಳ್ಳಿ, ಅಥವಾ ಬಿ ಜೆ ಪಿಯವರ ದ್ವಂದ್ವ ನಿಲುವಿನ ಬಗ್ಗೆ ಪ್ರಶ್ನೆ ಮಾಡುವಂತಹ ಜನ ಸಾಮಾಜಿಕ ಜಾಲತಾಣದಲ್ಲಿ ಹಲವು ಪೋಸ್ಟ್ಗಳನ್ನು ಹಾಕಿ ಬಿ ಜೆ ಪಿ ನಾಯಕರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಯ್ತಪ್ಪ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡ್ತು, ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ ಸರಿ, ಆದರೆ ನಿಮ್ಮ ಪಕ್ಷದ ಆಡಳಿತ ಇರುವ ರಾಜ್ಯಗಳಲ್ಲಿ ಪೆಟ್ರೋಲ್ ಬೆಲೆ ಎಷ್ಟಿದೆ ಗೊತ್ತಿದೆಯಾ ನಿಮಗೆ? ಅದ್ರ ಬಗ್ಗೆ ಫಸ್ಟ್ ತಿಳ್ಕೊಂಡು ಆಮೇಲೆ ಪ್ರೊಟೆಸ್ಟ್ ಮಾಡಿ ಅಂತ ಎಷ್ಟೋ ಜನ ಸಾಮಾಜಿಕ ಜಾಲತಾಣದಲ್ಲಿ ಬಿ ಜೆ ಪಿ ನಾಯಕರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತು ಬಿ ಜೆ ಪಿ ಹಾಗೂ ಅದರ ಮಿತ್ರಕೂಟದ ಪಕ್ಷಗಳ ಆಡಳಿತ ಇರುವಂತಹ ರಾಜ್ಯಗಳಲ್ಲಿ ಒಂದು ಲೀಟರ್ ಪೆಟ್ರೋಲ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಬಿ ಜೆ ಪಿ ನಾಯಕರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಈಗ ಸಿದ್ದರಾಮಯ್ಯನ ಸರ್ಕಾರ ಮಾರಾಟ ತೆರಿಗೆ ಹೆಚ್ಚಿಸಿರೋದ್ರಿಂದ ಒಂದು ಲೀಟರ್ ಪೆಟ್ರೋಲ್ ಬೆಲೆ ನೂರ ಎರಡು ಪಾಯಿಂಟ್ ಎಂಬತ್ತಾರು ರೂಪಾಯಿ ಆಗಿದೆ. ಆದರೆ ಬಿ ಜೆ ಪಿ ಆಡಳಿತ ಇರುವಂತಹ ಮಹಾರಾಷ್ಟ್ರದಲ್ಲಿ ಒಂದು ಲೀಟರ್ ಪೆಟ್ರೋಲ್ ಬೆಲೆ ನೂರ ನಾಲ್ಕು ಪಾಯಿಂಟ್ ಐದು ರೂಪಾಯಿ. ಅದೇ ರೀತಿ ಬಿ ಜೆ ಪಿ ಆಡಳಿತ ಇರುವಂತಹ ಮಧ್ಯಪ್ರದೇಶದಲ್ಲಿ ನೂರ ಏಳು ಪಾಯಿಂಟ್ ಐವತ್ತೈದು ರೂಪಾಯಿ. ಅದೇ ರೀತಿ ರಾಜಸ್ಥಾನದಲ್ಲಿ ನೂರ ನಾಲ್ಕು ಪಾಯಿಂಟ್ ಎಂಬತ್ತೆಂಟು ಒಂದು ಲೀಟ್ರಿಗೆ, ಬಿಹಾರದಲ್ಲಿ ನೂರ ಐದು ಪಾಯಿಂಟ್ ಹದಿನೆಂಟು, ಆಂಧ್ರದಲ್ಲಿ ಒಂದು ಲೀಟರ್ ಪೆಟ್ರೋಲ್ ಬೆಲೆ ನೂರ ಒಂಬತ್ತು ಪಾಯಿಂಟ್ ಐವತ್ತೈದು ರೂಪಾಯಿ ಆಗಿದೆ.
ಇಲ್ಲೇ ನೋಡಿ, ಕರ್ನಾಟಕದಲ್ಲಿ ಹೆಚ್ಚು ರೇಟ್ ಆಗಿದೆಯೋ ಅಥವಾ ಬೇರೆ ರಾಜ್ಯಗಳಂದರೆ ಬಿ ಜೆ ಪಿ ಆಡಳಿತ ಇರುವ ರಾಜ್ಯಗಳಲ್ಲಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆಯೋ ನೀವೇ ನೋಡಿ, ಆಮೇಲೆ ನಿಮ್ಮ ಮನಸ್ಸಾಕ್ಷಿಯನ್ನು ಪ್ರಶ್ನೆ ಮಾಡ್ಕೊಳ್ಳಿ ಅಂತೇಳಿ ಸಾರ್ವಜನಿಕರು ಬಿ ಜೆ ಪಿ ನಾಯಕರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತು ಸಿದ್ದು ಸರ್ಕಾರವನ್ನು ಟೀಕೆ ಮಾಡ್ತಿರೋರು ಕೂಡ ಇದೇ ಪ್ರಶ್ನೆಯನ್ನು ಇಡ್ತಾ ಇದ್ದಾರೆ. ಆಯಿತು, ಸಿದ್ದು ಸರ್ಕಾರ ಬೆಲೆ ಹೆಚ್ಚಳ ಮಾಡಿರೋದು ಅಪರಾಧನೇ ಅಂತ ಅಂದ್ಕೊಳ್ಳಿ, ಆದರೆ ಬಿ ಜೆ ಪಿ ಆಡಳಿತ ಇರುವ ರಾಜ್ಯಗಳಲ್ಲಿ ಯಾಕೆ ಮತ್ತೆ ಮಾರಾಟ ತೆರಿಗೆಯನ್ನು ಹೆಚ್ಚು ಮಾಡಿದ್ದಾರೆ? ಅವ್ರು ಯಾಕೆ ಒಂದು ಲೀಟ್ರಿಗೆ ಕರ್ನಾಟಕಕ್ಕಿಂತ ಹೆಚ್ಚಿದೆ? ಅಲ್ಲಿಗೆ ಇಷ್ಟು ದಿನಗಳ ಕಾಲ ಸಿದ್ದರಾಮಯ್ಯನವ್ರ ಸರ್ಕಾರನೇ ಕಮ್ಮಿ ಬೆಲೆಗೆ ಜನಗಳಿಗೆ ಪೆಟ್ರೋಲ್ ಕೊಟ್ಟಿದೆ ಅಂತ ಆಯ್ತಲ್ಲ. ಅವರೆಲ್ಲ ಅವಾಗಿಂದನೇ ನೂರೇಳು, ನೂರೆಂಟು, ನೂರೊಂಬತ್ತು ಈ ರೀತಿ ಒಂದು ಲೀಟ್ರ್ ಪೆಟ್ರೋಲ್ಗೆ ತಗೊತಾ ಇದ್ದಾರೆ ದುಡ್ಡು. ಆದರೆ ಸಿದ್ದು ಸರ್ಕಾರ ಈಗ ಮಾರಾಟ ತೆರಿಗೆಯನ್ನೇ ಹೆಚ್ಚು ಮಾಡಿದೆ ಅಲ್ವಾ? ಮತ್ತು ನೀವು ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡ್ತಿರೋ ಹಾಗೆ ನಿಮ್ಮ ಪಕ್ಷದ ಆಡಳಿತ ಇರುವ ರಾಜ್ಯಗಳಲ್ಲಿ ಅಲ್ಲಿನ ಮುಖ್ಯಮಂತ್ರಿಗಳನ್ನು ಪ್ರಶ್ನೆ ಮಾಡಿ, ಮತ್ತು ಮಾರಾಟ ತೆರಿಗೆಯನ್ನು ಕಮ್ಮಿ ಮಾಡಿಸಿ ಜನಗಳಿಗೆ ಕಮ್ಮಿ ಬೆಲೆಗೆ ಪೆಟ್ರೋಲ್ ಸಿಗೋ ಹಾಗೆ ಮಾಡಿ. ನೀವು ಮಾಡಿದ್ರೆ ದೇಶಕ್ಕಾಗಿ ಅಂತ ಹೇಳ್ಕೊತೀರಿ, ಸಿದ್ದರಾಮಯ್ಯನವ್ರು ಮಾಡಿದ್ರೆ ಜನಗಳ ಸುಲಿಗೆ ಮಾಡ್ತಾಯಿದ್ದೀರಾ ಅಂತ ಹೇಳ್ತಾಯಿದ್ದೀರಿ. ಏನು ನಿಮ್ಮ ದ್ವಂದ್ವ ನಿಲುವು ಅಂತೇಳಿ ಸಾರ್ವಜನಿಕರು ಈಗ ಬಿ ಜೆ ಪಿ ನಾಯಕರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಬಿ ಜೆ ಪಿ ನಾಯಕರ ಪ್ರತಿಭಟನೆ ಕೂಡ ಸಾರ್ವಜನಿಕರು ಇದರಲ್ಲಿ ಅಷ್ಟಾಗಿ ಗಮನ ಸೆಳೀತಾ ಇಲ್ಲ. ಯಾಕಂದರೆ ಕಳೆದ ಹತ್ತು ವರ್ಷಗಳಿಂದ ಮೋದಿಯವ್ರ ಸರ್ಕಾರ ಬಂದ ಮೇಲೆ ಪೆಟ್ರೋಲ್ ಮತ್ತು ಡೀಸೆಲ್ ನೂರರ ಗಡಿ ದಾಟಿಬಿಡ್ತು. ಆಗ ಜನಗಳಲ್ಲಿದ್ದಂಥ ಆಕ್ರೋಶ ಎಷ್ಟು ಮೋದಿಯವ್ರನ್ನ ಟೀಕೆ ಮಾಡಿದ್ರು ಅಂದರೆ, ಮೋದಿಯವ್ರು ಬಂದ ಮೇಲೆ ಇಂತಹ ಪರಿಸ್ಥಿತಿ ಬಂತು, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಸಿಲಿಂಡ್ರ್ ಈ ಮಟ್ಟಿಗೆ ಏರಿಕೆ ಆಗೋಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಅವ್ರ ಅಧಿಕಾರಕ್ಕೆ ಬಂದಿದೆ ಈ ಬೆಲೆ ಏರಿಕೆ ವಿರುದ್ಧ ಮಾತನಾಡಿ, ಆದರೆ ಅವರು ಬಂದ ಮೇಲೆ ಹೇಳಲಾರದಷ್ಟು ಬೆಲೆ ಏರಿಕೆ ಆಗಿಬಿಟ್ಟಿದೆ ಅಂತ ಹೇಳಿ ಆಕ್ರೋಶ ವ್ಯಕ್ತವಾಯಿತು. ಆ ಆಕ್ರೋಶಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಮೋದಿಯವ್ರಿಗೆ ಉತ್ತರವನ್ನು ಪಡೆದಿದ್ದಾರೆ. ಆದರೆ ಈಗ ಕರ್ನಾಟಕದ ಮಟ್ಟಿಗೆ ಹೇಳಬೇಕು ಅಂದರೆ ಬಿ ಜೆ ಪಿ ನಾಯಕರಿಗೆ ಏನೋ ಅಸ್ತ್ರ ಸಿಕ್ಕಂತಾಗಿದೆ. ಈಗ ಸಿದ್ದು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾಯಿದ್ದಾರೆ, ಆದರೆ ಆ ಪ್ರತಿಭಟನೆ ಸಾರ್ವಜನಿಕರ ಮೇಲೆ ಅಷ್ಟಾಗಿ ಪ್ರಭಾವ ಬೀರ್ತಾ ಇಲ್ಲ ಅನ್ನೋದು ಸಾರ್ವಜನಿಕರ ನಡೆಯಿಂದನೇ ಗೊತ್ತಾಗ್ತಾ ಇದೆ.